ಕುರಿ ವ್ಯಾಪಾರಿಯೊಬ್ಬ ಹೆಚ್ಚಿನ ಬೆಲೆ ಆಸೆ ತೋರಿಸಿ ನಂಬಿಸಿ ಕುರಿ ಸಾಕಾಣಿಕೆದಾರರಿಗೆ ಲಕ್ಷ ಲಕ್ಷ ಹಣ ವಂಚನೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಪಿ ಮಹದೇವಪುರ ಗ್ರಾಮದ ಪಾಂಡುರಂಗಪ್ಪ ಕುರಿ ವ್ಯಾಪಾರ ಮಾಡುತ್ತೇನೆ, ಮಾರಾಟ ಮಾಡಿ ನಿಮಗೆ ಹಣ ತಂದು ಕೊಡುತ್ತೇನೆ ಎಂದು ಮುಂಗಡ ಹಣ ನೀಡಿ ಕುರಿ ಖರೀದಿಸಿ ರೈತರಿಗೆ ಹಣ ನೀಡದೆ ವಂಚನೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ನೆರೆಯ ಆಂಧ್ರ ಸೇರಿದಂತೆ ಟಿಎನ್ ಕೋಟೆ ಸುತ್ತಮುತ್ತ ರೈತರಿಂದ ಕೊಂಡು ಮಾರಾಟ ಮಾಡಿ ರೈತರಿಗೆ ಸುಮಾರು 70 ಲಕ್ಷಕ್ಕೂ ಹೆಚ್ಚು ಹಣ ನೀಡದೆ ವಂಚನೆ ಮಾಡಿದ್ದು, ಕೇಳಿದರೆ ಉಡಾಫೆ ಉತ್ತರ ನೀಡುತ್ತಾನೆ ಎಂದು ರೈತರು ಆರೋಪಿಸಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಆಸ್ಪತ್ರೆ ಕಷ್ಟಕ್ಕೆ ಮಾರಾಟ ಮಾಡಿದ್ದು ಇತ್ತ ಕುರಿಯೂ ಇಲ್ಲ ಹಣವೂ ಇಲ್ಲ ಎಂಬಂತಾಗಿದ್ದು, ಮೋಸಕ್ಕೊಳಗಾದ ರೈತರು ಈಗ ಪರಶುರಾಂಪುರ ಠಾಣೆ ಮೆಟ್ಟಿಲೇರಿ ದೂರು ಕೊಡಲು ಮುಂದಾಗಿದ್ದಾರೆ. ಕೂಡಲೇ ರೈತರಿಗೆ ವಂಚನೆ ಮಾಡಿರುವ ವ್ಯಕ್ತಿಯಿಂದ ನ್ಯಾಯ ಕೊಡಿಸುವಂತೆ ಓಂಕಾರಮೂರ್ತಿ ಗೋಸಿಕೆರೆ, ಭಗತ್ ಸಿಂಗ್ ಯುವ ಪಡೆ, ರಂಗಸ್ವಾಮಿ, ಕೈಲಾಸ್, ಬಸವರಾಜ್ ಒತ್ತಾಯಿಸಿದ್ದಾರೆ.
ಗೋಸಿಕೆರೆ ಓಂಕಾರ ಮೂರ್ತಿ ಅಂತ ನನ್ನ ಹೆಸರು. ನಾವು ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ಒಬ್ಬ ವಿಶೇಷ ವ್ಯಕ್ತಿ ಬಂದು, ಯಾರು ಪಾಂಡುರಂಗಪ್ಪ ಜಗ್ಲಪ್ಪ ಅಂತ ಮಹದೇವಪುರ ವಾಸಿಯಾದಂಥ ಅವನು ವ್ಯಕ್ತಿ ಬಂದುಬಿಟ್ಟು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕೋನಿಗಿರಳ್ಳಿ ಮತ್ತು ಗೋಸಿಕೆರೆ, TN ಕೋಟೆಯಲ್ಲಿ ಕುರಿ ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕುರಿ ವ್ಯಾಪಾರ ಅಡ್ವಾನ್ಸ್ ಕೊಟ್ಟು ಕುರಿಗಳು ತಗೊಂಡೋಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅಡ್ವಾನ್ಸ್ ಕೊಟ್ಟು ರೈತರಿಗೆ ವಂಚಿಸುವಂಥ ಹೊಸ ಜಾಲ ಸೃಷ್ಟಿ ಮಾಡ್ಕೊಂಡದ ಇವನು. ಸುಮಾರು ನೂರಾರು ಜನಗಳಿಗೆ ಇವನು ಕುರಿ ವ್ಯಾಪಾರದಲ್ಲಿ ಮೋಸ ಮಾಡ್ತಾನೆ.
ಎಷ್ಟು ಮಾಡಿದ್ದಾನೆ ಅಂದಾಜು?
ಸುಮಾರು ಒಂದು 50ರಿಂದ 70 ಲಕ್ಷ ಅಂತ ಅವನು ಅಂದಾಜು ಹೇಳ್ತಾನೆ. ನನ್ನ ಪ್ರಕಾರ 1 ಕೋಟಿ ರೂಪಾಯಿವರೆಗೂ ಅವನು ರೈತರಿಗೆ ಮೋಸ ಮಾಡಿದ್ದಾನೆ.
ಇದಕ್ಕೆ ರೈತರಿಂದ ಧ್ವನಿ ಎತ್ತಿಲ್ಲ?
ರೈತರು ಧ್ವನಿ ಎತ್ತಿದ್ರು ಅವ್ರ ಧ್ವನಿ ಯಾರು ಕೇಳ್ತಾ ಇಲ್ಲ, ಸರ್ಕಾರಕ್ಕೂ ಕೇಳ್ತಾ ಇಲ್ಲ, ಈಗ ಇದಕ್ಕೂ ಕೇಳ್ತಾ ಇಲ್ಲ. ರೈತರದು ಪಾಪ ತೋಡ್ಕೊಳಕ್ ಆಗ್ತಿಲ್ಲ ಅವ್ರ ನೋವುಗಳು.
ಆಮೇಲೆ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿದ್ದೀರಾ?
ಪೊಲೀಸ್ ಸ್ಟೇಷನ್ಗೆ, ಪರಶುರಾಂಪುರ ಪೊಲೀಸ್ ಸ್ಟೇಷನ್ಗೆ ಇವತ್ತು ದೂರು ಕೊಡ್ಬೇಕಂತ ಎಲ್ಲ ರೈತರು, ಎಲ್ಲ ಸುಮಾರು ಜನ ರೈತರುಗಳು ಇವತ್ತು ದೂರು ಕೊಡ್ತಾರೆ. ನಾಳೆ FIR ಆಗ್ಬೋದು. ಸಾಮಾನ್ಯ ಸಬ್ ಇನ್ಸ್ಪೆಕ್ಟರ್ ಇಲ್ಲಿದ್ದರ ಕಾರಣ ಎಲ್ಲ ಇದಕ್ಕೆ ಹೋಗಿದ್ರಂದ್ರು. ಇವಾಗ ನಾಳೆ ದೂರು FIR ಮಾಡ್ತಾರೆ ಅವರು. ಅವನಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು ಅವನ ಮೇಲೆ ಅನ್ನೋ ಒಂದು ವಿಚಾರಕ್ಕೆ.
ಯಾವ ರೀತಿ ಮೋಸ ಮಾಡ್ತಾನೆ?
ಯಾವ ರೀತಿ ಮೋಸ ಮಾಡ್ತಾನೆ ಅಂದರೆ, ಅವನು ಹೋಗ್ತಾನೆ ರೈತರ ಹತ್ರ. ರೈತರ ಹತ್ರ ಹೋಗ್ಬಿಟ್ಟು ನಿಮ್ಮ ಕುರಿಗಳು ಕೊಡ್ರಿ, ನಾನು ವ್ಯಾಪಾರ ಮಾಡೋಣ ಕುರಿ ವ್ಯಾಪಾರ, ಒಂದು 500 ರೂಪಾಯಿ ಜಾಸ್ತಿ ಹೇಳಿದ ತಕ್ಷಣ ಅವರಿಗೂ ರೈತರಿಗೆ ಖುಷಿ ಆಗುತ್ತೆ. ಬೇರೆ ವ್ಯಾಪಾರಗಾರಿಗಿನ ಒಂದು ಸ್ವಲ್ಪ ಜಾಸ್ತಿ ಹೇಳ್ತಾನೆ ಬೆಲೆ. ಆವಾಗ ರೈತರು ಖುಷಿ ಆಗ್ಬಿಟ್ಟು ಕೊಟ್ಬಿಡ್ತಾರೆ. ಸ್ವಲ್ಪ ಅಡ್ವಾನ್ಸು ಎಷ್ಟು, 500, 1000, 2000, 10,000ವರೆಗೂ ಅಡ್ವಾನ್ಸ್ ಕೊಟ್ಬಿಟ್ಟು ಅವನು ಕುರಿಗಳನ್ನ ವ್ಯಾಪಾರ ಮಾಡ್ಕೊಂಡು ಹೋಗ್ತಾನೆ. ಹಂಗಾಗಿ ದಯಮಾಡಿ ನಮ್ಮ ರೈತರು ಬಾಂಧವರಿಗೆ ನಾನು ಏನು ವಿನಂತಿ ಮಾಡ್ತೀನಿ ಅಂತಂದರೆ, ರೈತ ಬಾಂಧವರು ಯಾವುದೇ ಕಾರಣಕ್ಕೂ ಪೂರ್ತಿ ಅಮೌಂಟ್ ಇಸ್ಕೊಂಡಲ್ಲೇ ಯಾರು ಕುರಿಗಳು ಇದನ್ನು ಕೊಡಬಾರ್ದು, ಬೇರೆಯವರು ಇದಕ್ಕಿಂತ ಈ ಥರ ಮೋಸ ಹೋಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಹಂಗಾಗಿ ನಮ್ಮ ತಾಲೂಕಿನಲ್ಲೇ ಆಗಲಿ, ಜಿಲ್ಲೆಯಲ್ಲೇ ಆಗಲಿ, ರೈತರ ರಾಜ್ಯದಲ್ಲೇ ಆಗಲಿ, ಎಲ್ಲೆಲ್ಲ ಕಡೆ ವ್ಯಾಪಾರಸ್ಥರಿರ್ತಾರೆ. ದಯಮಾಡಿ ಇಂಥ ಮೋಸ ಜಾಲಕ್ಕೆ ಬಲಿಯಾಗಬೇಡ್ರಿ. ನಿಮ್ಮ ಕಷ್ಟ ಐತೆ ಅಂತ ಹೇಳ್ಬಿಟ್ಟು ಕುರಿಗಳು ದನಗಳನ್ನ ಮಾರ್ತಾ ಇರ್ತೀರಾ, ಮಾರ್ತಾ ಇಂಥ ಮೋಸಗಾರರಿಂದ ನೀವು ವಂಚನೆಗೆ ಒಳಗಾಗ್ತೀರಾ. ದಯಮಾಡಿ ಯಾವುದೇ ರೈತರು ಫುಲ್ಲು ದುಡ್ಡು ಇಸ್ಕೊಂಡಲೆ ಕುರಿಗಳನ್ನ ಮತ್ತು ಹಸುಗಳನ್ನ ಮತ್ತು ಯಾವುದೇ ಥರ ಪ್ರಾಣಿಗಳನ್ನೇ ಆಗಲಿ, ನಿಮ್ಮ ಬೆಲೆ ಬಾಳೋ ವಸ್ತುಗಳನ್ನ ಮಾರಾಟ ಮಾಡಬೇಡ್ರಿ ದಯಮಾಡಿ. ಸ್ವಲ್ಪ ಸ್ವಲ್ಪ ಅಡ್ವಾನ್ಸ್ ಇಸ್ಕೊಂಡು ನಿಮ್ಮನ್ನು ವಂಚಿಸೋಂಥವ್ರು ಇದ್ದೇ ಇರ್ತಾರೆ. ಹಂಗಾಗಿ ಇಂಥವರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು?
ಸರ್ಕಾರ ಇದನ್ನ ಗಮನ ವಹಿಸ್ಬೇಕಂತ ನಾನು ಆಗ್ರಹಿಸ್ತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಓಂಕಾರ ಮೂರ್ತಿ, ಗೋಸಿಕೆರೆ.